ಭಯೋತ್ಪಾದಕ ಕೃತ್ಯ ಮಸೀದಿಯಲ್ಲಿ ಶುಕ್ರವಾರ ನಮಾಜ್ ಮಾಡಿದ ನಂತರವೇ ಆಗಿದ್ರೆ ಕುಕೃತ್ಯಗಳು ಶುಕ್ರವಾರವೇ ಏಕೆ ಆಗುತ್ತೆ? ಮೌಲ್ವಿಗಳು ಈ ರೀತಿಯ ಅಂಶಗಳನ್ನ ತಲೆಗೆ ತುಂಬ್ತಾರೆ. ಒಂದು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಕೂಗೋದಕ್ಕೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ? ರಾಮ ಮಂದಿರ ಉದ್ಘಾಟನೆ ಆದಂತಹ ದಿನ ರಾಮೇಶ್ವರಂ ಕೆಫೆ ಹೇಗಿತ್ತು ಅಂತಂದ್ರೆ ಬಹಳ ತುಂಬಾ ಸುಂದರವಾಗಿ ಕೇಸರಿಮಯವಾಗಿತ್ತು. ರಾಮನೇ ಈ ಸಮುದಾಯಕ್ಕೆ ಟಾರ್ಗೆಟಾ? ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಧರ್ಮ ವಿಕಾಸ, ನಾನು ವಿಕಾಸ್ ಶಾಸ್ತ್ರಿ. ನಿನ್ನೆಯಷ್ಟೇ ನಡೆದಂತಹ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂತಹ ಸ್ಫೋಟಕ ಮಾಹಿತಿಯನ್ನ ನಿಮಗೆ ತಲುಪಿಸ್ಲಿಕ್ಕೆ ನಾವು ಬಂದಿದ್ದೇವೆ. ಶುಕ್ರವಾರ ದಿನವೇ ಸ್ಫೋಟ ಏಕೆ ಆಯಿತು? ಕೋಡಿ ಮಠದ ಶ್ರೀಗಳು ಹೇಳಿದ ಭವಿಷ್ಯ ನಿಜವಾಯ್ತಾ? ಇದಕ್ಕೆ ಸರ್ಕಾರ ಮಾಡುತ್ತಿರುವ ತೆಗೆದುಕೊಳ್ಳುತ್ತಿರುವ ಕ್ರಮವಾದರೂ ಏನು? ನೋಡಿ, ನಿನ್ನೆ ಸರಿಸುಮಾರು ಹನ್ನೊಂದುವರೆಗೆ ರವೆ ಇಡ್ಲಿ ತಿನ್ನಲು ಬಂದಂತಹ ಒಬ್ಬ ವ್ಯಕ್ತಿ, ಶಂಕಿತ ವ್ಯಕ್ತಿ, ರವೆ ಇಡ್ಲಿಯನ್ನು ತೆಗೆದುಕೊಳ್ತಾನಂತೆ. ಹನ್ನೆರಡು ಐವತ್ತೈದಕ್ಕೆ ಟೈಮನ್ನ ಸೆಟ್ ಮಾಡ್ತಾನೆ ಮತ್ತು ಸುಮಾರು ಹನ್ನೆರಡು ಐವತ್ತೈದು ಹನ್ನೆರಡು ಐವತ್ತಾರರ ಆಸುಪಾಸಿನಲ್ಲಿ ಈ ಸ್ಫೋಟಕ ಆಗುತ್ತೆ. ಸ್ಫೋಟಕ ಆದ ತಕ್ಷಣ ಒಂಬತ್ತು ಮಂದಿಗೆ ಗಾಯ ಆಗುತ್ತೆ. ಅದರಲ್ಲಿ ತೀವ್ರವಾಗಿ ಒಬ್ಬಾಕೆ ಆಸ್ಪತ್ರೆಯಲ್ಲಿ ಇನ್ನು ಚಿಕಿತ್ಸೆಯಲ್ಲಿದ್ದಾರೆ. ಅದು ಚಿಂತಾಜನಕವಾಗಿದೆ ಸ್ಥಿತಿ ಅಂತ ಕೇಳಲಾಗ್ತಾ ಇರೋ ಮಾಹಿತಿ. ನಾನು ಕೇಳೋದು, ಇಂಥ ಕುಕೃತ್ಯಗಳು ಶುಕ್ರವಾರವೇ ಏಕೆ ಆಗುತ್ತೆ? ಇದಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕರ ಪ್ರತಿಕ್ರಿಯೆ ಹೇಗೆ ಬರ್ತಾ ಇದೆ ಅಂತಂದ್ರೆ, ಶುಕ್ರ ಶುಕ್ರವಾರ ನಮಾಜ್ ಮುಗಿಸಿ ಬರುವಾಗ ಅಲ್ಲಿ ಮೌಲ್ವಿಗಳು ಈ ರೀತಿಯ ಅಂಶಗಳನ್ನ ತಲೆಗೆ ತುಂಬ್ತಾರೆ, ಅವರಿಂದ ಈ ಕೆಲಸಗಳಾಗ್ತಾ ಇದೆ ಅನ್ನುವಂತಹ ಹೇಳಿಕೆಗಳು ಬರ್ತಾ ಇವೆ. ನಿಜಕ್ಕೂ ಭಯೋತ್ಪಾದಕ ಕೃತ್ಯಗಳನ್ನ ಯಾರು ಮಾಡಿದರೋ ಅವರನ್ನು ತೆಗೆದುಕೊಂಡು ಒಳಗಾಕ್ಬೇಕು, ತೆಗೆದು ಒಳಗಾಕ್ಬೇಕು. ಯಾವುದೇ ರೀತಿ ಅವ್ರನ್ನ ಕಾಪಾಡೋದಿರ್ಬೋದು, ಅವೆಲ್ಲ ನಡೀಕೂಡ್ದು. ಇನ್ನು ಸರ್ಕಾರ ಕೂಡ ಇದರ ಬಗ್ಗೆ ಕ್ರಮ ಕೈಗೊಳ್ತಾ ಇದೆ. ಇದರಲ್ಲಿ ವಿಪಕ್ಷಗಳ ಟೀಕೆ ಕೂಡ ಆಗ್ತಾ ಇದೆ. ಒಂದು ಹೈಲೈಟ್ ಸ್ಟೋರಿಗಳನ್ನ ನಾನು ನಿಮ್ಗೆ ಹೇಳಲೇಬೇಕು. ಸಿ ಸಿ ಕ್ಯಾಮ್ರಾದಲ್ಲಿ ಸೆಲೆ ಆಗಿದೆ ಅಂತೆ. ಇವಾಗ ಇದಕ್ಕೆ ಸರ್ಕಾರ ಹೇಳ್ತಾ ಇರೋದು ಯಾವುದೇ ಕ್ಷಣದಲ್ಲಿ ಬಂಧಿಸುವ ವಿಶ್ವಾಸ, ಅಂದ್ರೆ ಯಾವ ಕ್ಷಣದಲ್ಲಿ ಬೇಕಾದ್ರೂ ಬಂಧಿಸ್ತೇವೆ ಅನ್ನೋ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ರಾಮೇಶ್ವರಂ ಕೆಫೆಯಲ್ಲಿ ಇಂದು ನಡೆದ ಬಾಂಬ್ ಸ್ಫೋಟ ದೃಶ್ಯಾವಳಿಗಳಲ್ಲಿ ಸುಮಾರು ಹನ್ನೊಂದು ಮೂವತ್ತೈದಕ್ಕೆ ಕೆಫೆ ಪ್ರವೇಶಿಸ್ತಾನೆ ಆ ವ್ಯಕ್ತಿ. ಹನ್ನೊಂದು ನಲವತ್ತೆರಡಕ್ಕೆ ಇಡ್ಲಿ ಟೋಕನ್ ತಗೋತಾನೆ, ರವೆ ಇಡ್ಲಿದು. ಅದನ್ನ ತಿಂದ ನಂತರ ಹನ್ನೆರಡು ಹನ್ನೊಂದು ನಲವತ್ನಾಲ್ಕಕ್ಕೆ ವಾಶ್ ಬೇಸಿನ್ ಹತ್ರ ತನ್ನ ಬ್ಯಾಗನ್ನ ಇಡ್ತಾನೆ. ಆ ಬ್ಯಾಗ್ನಲ್ಲಿದ್ದಂಥ ಸ್ಫೋಟಕ ವಸ್ತು ಬಂದು ಹನ್ನೆರಡು ಐವತ್ತೈದರ ಆಸುಪಾಸಿಗೆ ಸಣ್ಣ ಪ್ರಮಾಣದ ಸುಧಾರಿತ ಬಾಂಬನ್ನು ಟೈಮರಲ್ಲಿ ಇಟ್ಟು ಸ್ಫೋಟ ಮಾಡ್ತಾನೆ.
ಇನ್ನ ಇದು ಅನುಮಾನಕ್ಕೆ ಹೇಗೆ ಕಾಣೆ ಆಗ್ತಾ ಇದೆ ಅಂತಂದ್ರೆ, ರಾಮ ಮಂದಿರ ಉದ್ಘಾಟನೆ ಆದಂತಹ ದಿನ ರಾಮೇಶ್ವರಂ ಕೆಫೆ ಹೇಗಿತ್ತು ಅಂತಂದ್ರೆ ಬಹಳ ತುಂಬಾ ಸುಂದರವಾಗಿ ಕೇಸರಿಮಯವಾಗಿತ್ತು. ಇದನ್ನು ಒಂದು ನೋಡ್ಬೋದು. ಇನ್ನೊಂದು ರಾಮೇಶ್ವರಂ ಹೆಸರಲ್ಲೇ ರಾಮ ಇದ್ದಾನೆ, ಅದರಿಂದ ಕೂಡ ಅನುಮಾನಾಸ್ಪದವಾಗಿ ನೋಡುವಂತಹ ಪರಿಸ್ಥಿತಿ ಬಂದಿದೆ. ಅನುಮಾನಾಸ್ಪದವಾಗಿ ನೋಡ್ತಾ ಇರುವಂತಹ ಕಾರಣವೇ ಇವುಗಳು. ರಾಮನೇ ಈ ಸಮುದಾಯಕ್ಕೆ ಟಾರ್ಗೆಟಾ? ಒಂದು ಅದರಲ್ಲೂ ಬಹಳ ವಿಪರೀತವಾಗಿ ಬೆಳೀತಾ ಇರುವಂತಹ ಒಂದು ಕೆಫೆ ಅದು ರಾಮೇಶ್ವರಂ ಕೆಫೆ ಅಂತಂದ್ರೆ ನೀವೆಲ್ಲ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲೆಲ್ಲ ನೀವು ನೋಡಿರ್ತೀರಿ, ಬಹಳ ಅಂದ್ರೆ ಬಹಳ ಫೇಮಸ್ ಆಗಿರುವಂತಹ ಒಂದು ಕೆಫೆ ಅದು. ಇತ್ತೀಚಿನ ಎರಡು ಮೂರು ವರ್ಷಗಳಲ್ಲಂತೂ ಪೀಕ್ ಲೆವೆಲ್ ಕೊಟ್ಟೋಗಿತ್ತು ಅದು. ಅಂತಹ ಕೆಫೆಯನ್ನೇ ಟಾರ್ಗೆಟ್ ಮಾಡಿದ್ದಾರೆ ಅಂತಂದ್ರೆ ಅದು ರಾಮನ ಹೆಸರಿಗೆ ಹೆಸರಿದೆ ಅನ್ನುವಂಥ ಕಾರಣಕ್ಕೋ ಅಥವಾ ಎಲ್ಲಾದರೂ ಸರಿ ನಾವು ಭಯವನ್ನ ಉತ್ಪಾದಿಸಬೇಕು ಅನ್ನುವಂತಹ ಒಂದಿದು. ಈ ಭಯೋತ್ಪಾದನೆ ಅಂತಂದ್ರೆ ಸಿಂಪಲ್, ಭಯವನ್ನು ಉತ್ಪಾದಿಸುವವರೇ ಭಯೋತ್ಪಾದಕರು. ಈಗ ಮಂಗಳೂರಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಗಿತ್ತು, ಅವನ್ನ ಬ್ರದರ್ಸ್ ಅಂತ ಕರೆದ್ರು ಈ ಸರ್ಕಾರದವರು. ಇವರನ್ನು ಆ ರೀತಿಯ ಓಲೈಕೆ ರಾಜಕಾರಣಕ್ಕೆ ಹೋಗಬೇಡಿ. ಒಂದು ವಿಪಕ್ಷಗಳು ಟೀಕೆ ಮಾಡ್ಲಿಕ್ಕಿದೆ, ಟೀಕೆ ಮಾಡ್ತವೆ. ಸರ್ಕಾರ ಇದನ್ನ ತೀಕ್ಷ್ಣವಾಗಿ ಪರಿಗಣಿಸಬೇಕು, ಅವರನ್ನ ಒದ್ದು ಒಳಗಡೆ ಹಾಕಬೇಕು. ಇದು ನಿಜವಾಗಿಯೂ ಭಯೋತ್ಪಾದಕ ಕೃತ್ಯ ಮಸೀದಿಯಲ್ಲಿ ಶುಕ್ರವಾರ ನಮಾಜ್ ಮಾಡಿದ ನಂತರವೇ ಆಗಿದ್ರೆ ಎಲ್ಲ ಮಸೀದಿಗಳಿಗೂ ಒಂದು ಸ್ಟ್ರಿಕ್ಟ್ ಆದಂತಹ ರೂಲ್ಸ್ಗಳನ್ನ ಜಾರಿ ಮಾಡಬೇಕು. ಎಲ್ಲ ಮಸೀದಿಗಳಿಗೂ ಸ್ಟ್ರಿಕ್ಟ್ ಆದಂತಹ ರೂಲ್ಸ್ಗಳನ್ನ ಜಾರಿ ಮಾಡಬೇಕು. ಈ ರೀತಿಯ ವಿಷ ತುಂಬುವ ಕೆಲಸಗಳನ್ನ ಯಾರೇ ಮಾಡಿದ್ರು ಅದು ದೇಶದ್ರೋಹದ ಕೆಲಸ. ಒಂದು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಕೂಗೋದಕ್ಕೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ ಅನ್ನೋದನ್ನು ಕೂಡ ನೀವು ಆಲೋಚಿಸಬೇಕು. ವಿಪಕ್ಷಗಳ ಟೀಕೆಯೇ ಸತ್ಯವಲ್ಲ, ಹಾಗಂತೇಳಿ ಸರ್ಕಾರ ನಡೆದುಕೊಂಡ ರೀತಿಯೆಲ್ಲವೂ ಸರಿಯಲ್ಲ. ಬಹಳ ಸೂಕ್ಷ್ಮವಾಗಿ ತನಿಖೆಯನ್ನು ನಡೆಸಿ ಈ ತನಿಖೆ ಹೊರಬೀಳಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಇನ್ನು ಏನೇನು ಮಾತಾಡಿದ್ದಾರೆ ಅವರೂ ಕೂಡ ನೀವು ನೋಡ್ಕೊಬನ್ನಿ. ವಿಪಕ್ಷಗಳ ಟೀಕೆ ಬಹಳ ಚೆನ್ನಾಗೇ ಇದೆ, ಅದು ವಿಪಕ್ಷಗಳು ಮಾಡಬೇಕಾಗಿರುವಂಥ ಕೆಲಸನ ಅವ್ರು ಮಾಡಿದ್ದಾರೆ. ಆದರೆ ಇದು ದೇಶದ್ರೋಹ ಮಾಡ್ತಾ ಇರೋದು ಕಾಂಗ್ರೆಸ್ ಸರ್ಕಾರವೇ ಅಂತಂದ್ರೆ ಅದನ್ನು ಕೂಡ ನಾವು ಒಪ್ಪೋದಿಲ್ಲ. ಯಾಕೆಂದ್ರೆ ಯಾವುದೇ ಪಕ್ಷವಾಗಲಿ, ಎಂಥ ಆಲೋಚನೆಗಳಿರಲಿ, ಎಂಥ ಎಡಪಂಥೀಯ ಆಲೋಚನೆ ಇರಲಿ, ಬಲಪಂಥೀಯ ಆಲೋಚನೆ ಇರಲಿ, ಯಾವುದೂ ಕೂಡ ದೇಶದ್ರೋಹವಲ್ಲ. ಕೆಲವು ಬಾರಿ ಕಾಂಗ್ರೆಸ್ ಅವ್ರು ಹೇಳ್ತಾರೆ ದೇಶದ್ರೋಹಿಗಳು ಬಲಪಂಥೀಯರು ಅಂದ್ರೆ ಬಿ ಜೆ ಪಿಯವರಾಗ್ಲಿ ಅಥವಾ ಬಲಪಂಥೀಯ ವಾದ ಯಾರು ಮಾಡ್ತಾರೆ ಅವ್ರು ದೇಶದ್ರೋಹಿಗಳು ಅಂತಾರೆ. ಇವ್ರು ಈ ಕಡೆ ಇದ್ದಾಗ ಎಡಪಂಥೀಯ ಆಲೋಚನೆಯವರು ಅವ್ರು ದೇಶದ್ರೋಹಿಗಳು ಅಂತಾರೆ. ಇಬ್ರು ದೇಶದ್ರೋಹಿಗಳಲ್ಲ, ಅವರವರ ನೇರಕ್ಕೆ ಅವ್ರವ್ರು ಕರೆಕ್ಟಾಗೇ ಇರ್ತಾರೆ. ಆದರೆ ಈ ವಿಚಾರ ಅಂತ ಬಂದಾಗ ಕಠಿಣವಾದಂಥ ಕ್ರಮ ತೆಗೆದುಕೊಳ್ತೀನಿ ಅಂತ ಬರೀ ಬಾಯಿ ಮಾತು ಹೇಳೋದಲ್ಲ, ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಧರ್ಮ ವಿಕಾಸ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.